Haveri ನಗರದ ಹೃದಯ ಭಾಗದಲ್ಲಿರುವಂತಹ ಶಿವಲಿಂಗೇಶ್ವರ ಕಾರ್ ಮತ್ತು ಚಾಲಕರ ಮತ್ತು ಮಾಲಕರ ಸಂಘದ ಕಮಿಟಿಯಲ್ಲಿ ನಾ ಇದ್ದ ಇರುವಂಥದ್ದು. ನಾ ಸಿ ಎಂ ಸಿದ್ದರಾಮಯ್ಯ ಬಜೆಟ್ನಲ್ಲಿ ಈ ಚಾಲಕರ ನಿರೀಕ್ಷೆ ಏನಿದೆ, ಬನ್ನಿ ಅವ್ರನ್ನ ಕೇಳ್ತಾ ಹೋಗೋಣ. ಸರ್, ಈಗ ನಾಳೆ ಬಜೆಟ್ ಇದೆ, ಈಗ ಏನು ತಮ್ಮ ನಿರೀಕ್ಷೆ ಇದೆ ಅಂತ?
ಸರ, ನಮಗೆ ನಿರೀಕ್ಷಣೆ ಏನಂಥದ್ದು ಏನಿಲ್ಲ ರೀ. ಬಸ್ ಫ್ರೀ ಮಾಡಿಂದ ಕಮರ್ಷಿಯಲ್ ವೆಹಿಕಲ್ ಜೀವನ ಎಲ್ಲ ನೆಲಕಚ್ಚಾಗೈತಿ. ಇ ಎಮ್ ಐ ತುಂಬ ರೊಕ್ಕ ಇಲ್ದಂಗೆ ಆಗೈತಿ. ಅಂಥದ್ರಾಗ ಇವರು ಪ್ಯಾನಿಕ್ ಬಟನ್ ಮಾಡಿ ನಮ್ಗೆ ಹೆರಿ ಹೆರ್ಯಾರ. ಆದಷ್ಟು ಇದು ಪ್ಯಾನಿಕ್ ಬಟನಿಂದ ಕೈ ಬಿಡೋದು ವ್ಯವಸ್ಥೆ ಮಾಡಿದ್ರೆ ಗೌರ್ಮೆಂಟ್ ನಮ್ಗೆ ಅನುಕೂಲ ಆಕತಿ.
ತಮಗೇನು ನಿರೀಕ್ಷೆ ಇದೆ ಸರ್? ಈಗ
ಸರ ಅದ ಪಾನಿಕ್ ಬಟನ್ನೇ ಬಂದ್ ಮಾಡೋದು ಅಂತ.
ತಮ್ಮ ನಿರೀಕ್ಷೆಗಳೇನಿದಾವೆ ನಾಳೆ ಬಜೆಟ್ನಲ್ಲಿ ಅಂತ?
ನಮ್ಮದು ಅದೇ ಸರ್, ಪ್ಯಾನಿಕ್ ಬಟನಿಂತ್ರ ಏನೂ ಉಪಯೋಗ ಇಲ್ಲ. ಹೇಳ್ಬೇಕಂದ್ರೆ ಅವರು ಅದನ್ನು ಹಾಕ್ಸಿದ್ರೆ ನಿಮ್ಗೆ ಹೆಲ್ಪ್ ಆಕತಿ, ಅದು ಆಗ್ತೈತಿ ಅಂತಂದು ಹೇಳ್ತಾರೆ. ಅದೇ ಒಬ್ಬರು ಈಗ ಹಾಕ್ಸಿದ್ದಾರೆ, ಅದನ್ನು ಹಾಕ್ಸಿದ್ದನ್ನು ಬಟನ್ ಪ್ರೆಸ್ ಮಾಡಿ ಎಲ್ಲ ಮಾಡಿನೂ ನೋಡಿದ್ವಿ, ಯಾರು ಒಬ್ಬರು ಬರೋಂಗಿಲ್ಲ. ಏನು ಸಮಸ್ಯೆ ಆಗೈತಪ್ಪ ನಿಮ್ಮದು ಅಂತಂದು. ನಮಗೆ ಅದ್ರಲ್ಲಿಂತ್ರ ಏನು ಉಪಯೋಗ ಇಲ್ಲ, ಏನಿಲ್ಲ ರೀ. ಒಟ್ಟು ಅದನ್ನು ಬಂದ್ ಮಾಡ್ಬೇಕು. ಸುಮ್ಮನೆ ದುಡಿಮಿಲ್ಲ ಏನಿಲ್ಲ, ಹದಿನಾಲ್ಕೂವರೆ ಸಾವಿರ ಕಟ್ಟಿರಿ ಅದು ಕಟ್ಟಿರಿ ಅಂತಾರೆ. ಈಗ ಎರಡು ತಿಂಗಳಾಯ್ತು ಸರ್, ನಾವು ಇ ಎಮ್ ಐ ಕಟ್ಟಿಲ್ಲ, ಏನು ಮಾಡ್ಬೇಕು ಹೇಳ್ರಿ ಹಂಗಂದ್ರೆ. ಇವ್ರಿಗೆ ಹದಿನಾಲ್ಕು ಸಾವಿರ ನಾವು ಎಲ್ಲಿಂದ ತರೋಣ? ನಮಗೆ ಏನು ಉಪಯೋಗ ಇಲ್ಲ ರೀ, ಅದ್ರಲ್ಲಿಂತ್ರ ಬಂದ್ ಮಾಡ್ಬೇಕು ಅಷ್ಟೇ ರೀ ಅದು.
ಪ್ಯಾನಿಕ್ ಬಟನ್ ಅನ್ನು ಹೊರತುಪಡಿಸಿದ್ರೆ ತಮಗೆ ಪ್ಯಾನಿಕ್ ಬಟನ್ ಹೊರತುಪಡಿಸಿದ್ರೆ ತಮಗೆ ಬೇರೆ ಏನು ನಿರೀಕ್ಷೆ ಇದಾವೆ ಅಧ್ಯಕ್ಷರಿಗೆ?
ಸರ, ನಮ್ಗೆ ದುಡಿಮೆ ಇಲ್ಲರಿ. ಟ್ಯಾಕ್ಸ್ ಜಾಸ್ತಿ ಮಾಡಿದ್ರು, ಇನ್ಸೂರೆನ್ಸ್ ಜಾಸ್ತಿ ಮಾಡಿದ್ರು, ಪಾರ್ಟ್ಸ್ ರೇಟ್ ಜಾಸ್ತಿ ಆಗ್ಯಾವ, ಎಲ್ಲ ಟೈರ್ ರೇಟ್ ಜಾಸ್ತಿ ಆಗ್ಯಾವ. ಒಟ್ಟು ದುಡಿಮೆ ಇಲ್ಲರಿ. ಬಸ್ ಫ್ರೀ ಆಗಿಂದ ಎಲ್ಲ ನಮ್ಗೆ ಲಾಸ್ ಆಗಿಬಿಟ್ಟ. ಗಾಡಿ ಮಾಲಕರ ಹಿಂದೆ ಹಿಡಿದು ಲಾಸ್ ಆಗ್ಯಾರಿ, ಡ್ರೈವರ್ಗೆ ದುಡಿಮೆ ಇಲ್ಲ, ಅಷ್ಟು ಕಷ್ಟ ಆಗೈತಿ ನಮಗೆ. ಇದು ಪ್ಯಾನಿಕ್ ಬಟನ್ ಕ್ಯಾನ್ಸಲ್ ಆಗ್ಬೇಕು, ಸ್ಪೀಡ್ ಗವರ್ನರ್ ಕ್ಯಾನ್ಸಲ್ ಆಗ್ಬೇಕು. ನಿಮ್ಗೆ ಇದೊಂದು ನಮ್ಗೆ ಗೌರ್ಮೆಂಟಿಗೆ ಮನವಿ, ನಮಗೆ ದುಡ್ಡು ಟ್ಯಾಕ್ಸಿ ಮಾಲಕರಿಗೆ ದುಡಿಮೆ ಇಲ್ಲ, ಬಸ್ ಬಂದ್ ಆಗ್ಬೇಕು.
ಯಾಕೆ ಗ್ಯಾರಂಟಿ ಯೋಜನೆಗಳು ಬಂದ್ ಆಗಬೇಕು? ಅದನ್ನು
ಗ್ಯಾರಂಟಿ ಬಜ್ ಬಂದ್ ಮಾಡ್ಬೇಕು ರೀ. ನಮಗೆ ಬಾಡಿಗೆ ಹೋಗ್ತಲ್ಲ ಗಾಡಿ, ಎಲ್ಲ ನಿಂತ್ಬಿಟ್ಟು ಹಂಗೆ ಎಲ್ಲ ಜಾಸ್ತಿ ಮಾಡಿದ್ರು, ಇನ್ಸೂರೆನ್ಸ್ ಜಾಸ್ತಿ ಮಾಡಿದ್ರು, ಟ್ಯಾಕ್ಸ್ ಜಾಸ್ತಿ ಮಾಡಿದ್ರು, ಎಲ್ಲ ಜಾಸ್ತಿ ಆಗೈತೆ ರೀ. ಏನು ಮಾಡಿದ್ರೆ ಅವ್ರು ಇನ್ನೂ ಏನು ಮಾಡಾಕ್ತಾ ಇರಲ್ಲ. ಈ ಪ್ಯಾನಿಕ್ ಬಟನ್ ರೇಟ್ ಕಮ್ಮಿ ಆಗೈತೆ ರೀ, ಗೌರ್ಮೆಂಟಿಂದ ಆರ್ಡರ್ ಐತ್ರಿ, ಅದನ್ನು ಅವರು ಹಾಕ್ತಾ ಇಲ್ಲ. ಗೌರ್ಮೆಂಟ್ನಾರ ಹೇಳಿಲ್ಲ, ಸರ್ಕಲ್ ಕಳಿಸಿಲ್ಲ ಆರ್ ಟಿ ಆಫೀಸಿಗೆ ಆಮೇರಿಗೆ. ಅದ್ರ ಹದಿನಾಲ್ಕು ಸಾವಿರನ ಅಂತಾರೆ ಅವರು. ಬೇರೆ ಕಡೆ ಹನ್ನೆರಡು ಸಾವಿರ ಹಾಕ್ತಾರೆ, ಒಂದು ಕಡೆ ಒಂಬತ್ತು ಸಾವಿರಕ್ಕೆ ಹಾಕತ್ತಾರೆ, ಒಂದು ಕಡೆ ಹತ್ತು ಸಾವಿರಕ್ಕೆ ಹಾಕತ್ತಾರೆ. ಅದನ್ನು ನಾವು ನಿನ್ನೆ ಹೋಗಿ ಕೇಳಿದೀವಿ ರೀ ಮೇಡಮ್ ಅವರಿಗೆ, ಅವರು ಹೇಳಿ ಮಾತಾಡ್ತೇವೆ ಅಂತ ಹೇಳಿದ್ದಾರೆ. ಕರೆಸಿ ಅವರು ಪ್ಯಾನಿಕ್ ಬಟನ್ ಫಿಟ್ ಮಾಡ್ರೆ, ಪ್ಯಾನಿಕ್ ಫಿಟ್ ಮಾಡ್ರೆ ಏನಂತಾರೆ, ನಮ್ಮ ಕಂಪ್ನಿ ಪರ್ಮಿಷನ್ ಕೊಟ್ಟಿಲ್ಲ ಕಮ್ಮಿ ರೇಟ್ಗೆ ಹಾಕೋಕ್ಕೆ, ಅದನ್ನು ಕಂಪ್ನಿ ಬಂದ ಮೇಲೆ ನಾವು ಮಾತಾಡಿ ನಿಮ್ಗೆ ಹಾಕ್ತೀವಿ ಅಂತಾರೆ. ಈಗ ಅಲ್ಲಿ ಹಿಂಗೆ ಉಂಟು ಎರಡು ತಿಂಗಳು ಆತ್ರಿ ಅದು. ಈಗ ಗಡುವು ಕೊಟ್ಟಿದ್ದು ಇಪ್ಪತ್ತು ದಿವಸ ಟೈಮ್ನೊಳಗೆ ನಮ್ಗೆ ಗೌರ್ಮೆಂಟಿಂದ ಸರ್ಕುಲರ್ ಬರಲಿಲ್ಲ Haveri ಆರ್ ಟಿ ಆಫೀಸಿಗೆ. ಇಪ್ಪತ್ತು ದಿವಸ ಗಡುವು ನಮ್ಗೆ ಪಾಸಿಂಗ್ ಆಗಲಿಲ್ಲ, ಗಾಡಿ ಹಂಗೆ ನಿಂತಾವ್ರಿ. ದುಡಿಮಿಲ್ಲಕ್ಕೆ ಗಾಡಿ ಹಂಗೆ ನಿಂತಾವು, ಟ್ಯಾಕ್ಸ್ ಕಟ್ಟೋಕ್ಕಾಗಲ್ದು, ಪಾಸಿಂಗ್ ಮಾಡ್ಸೋಕ್ಕಾಗಲ್ದು. ಪಾಸಿಂಗ್ ಮಾಡಲಿಲ್ಲ ಗಾಡಿ ಹೊರಗೆ ಹೋಗ್ತಾ ಇಲ್ಲ ರೀ. ಐದೈದು ಸಾವಿರ ರೂಪಾಯಿ ದಂಡ ಹಾಕ್ತಾರೆ. ಎಫ್ ಸಿ ಡಿ ಹೋದ್ರೆ ಐದು ಸಾವಿರ ರೂಪಾಯಿ ದಂಡ. ಗಾಡಿ ರೊಕ್ಕಿಲ್ಲ ಮತ್ತು ಮಾಲೀಕರ ಕಡೆ ಹಂಗೆ ಹೊಡಿತಾರೆ ರೀ, ಹೊಡ್ಯಾಕತ್ತಾರ. ಮತ್ತು ಕುಂಬಿ ಮೇಳಕ್ಕೆ ಹೋಗೋದು ಗಾಡಿ ಪಾಸಿಂಗ್ ಆಗಲ್ಲ, ದುಡಿಮೆ ನಮ್ಗೆ ಲಾಸ್. ಒಂದು ಎರಡು ಮೂರು ಟ್ರಿಪ್ ಆಗ್ತಿತ್ತು, ಒಂದೊಂದು ಲಕ್ಷ ದುಡಿದಿದ್ವಿ ನಾವು ಟ್ಯಾಕ್ಸಿರ್. ಅಲ್ಲಿ ಹೋಗಲ್ಲ ರೀ ಪಾಸಿಂಗ್ಲಿಕ್ರೆ, ಹಾಕವಲ್ರಿ ಅವ್ರು ಗೌರ್ರು, ಇಲ್ಲಿ ಸ್ಪೀಡ್ ಗೌರ್ನ ಹಾಕೋಲ್ಲ, ಸ್ಟಾಕ್ ಇಲ್ಲ ಸ್ಟಾಕ್ ಇಲ್ಲ ಅಂತಾರೆ.
ಚಾಲಕರ ಸಮಸ್ಯೆ ಹೊರತುಪಡಿಸಿ ನಿರೀಕ್ಷೆ ಬೇರೆ ಏನಿದೆ ಅಂತ?
ಬೇರೆ ಏನಿಲ್ಲ ಸರ್, ಅದೇ ಒಟ್ಟು ಟಾನಿಕ್ ಬಟನ್ ಕ್ಯಾನ್ಸಲ್ ಆಗ್ಬೇಕು. ಈ ಫ್ರೀ ಬಸ್ ಅಂತ ಬಿಡು, ಅವ್ರದ್ದು ಇಷ್ಟ ಅದು. ನಮಗೆ ಕಷ್ಟ ಆಗಿದ್ದು ಏನಪ್ಪ, ಹಾಂ ಫ್ರೀ ಬಸ್ ಬಂದ್ ಆಗ್ಬೇಕು. ಆಮೇಲೆ ರೀ ನಮಗೆ ಟಾನಿಕ್ ಬಟನ್ ಮೇನ್ ಅದ್ರ, ದುಡಿಮೆ ಅಂತ ಇಲ್ಲ, ಮೇನ್ ಟಾನಿಕ್ ಬಟನ್ ಬಂದ್ ಆಗ್ಬೇಕು ರೀ.
ಇದು ಇದು ಇಲ್ಲಿಯ ಚಾಲಕರ ಮಾತು ಅಂತ ಹೇಳ್ಬೋದು.
ಇದು ಇದು ಕೋರ್ಟ್ ಆರ್ಡರ್ ಸರ್ ಇದೆ.
ಇವರ ನಿರೀಕ್ಷೆ ಇಂತಿಷ್ಟು ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಶಂಕರ್ ಜೊತೆ Maruti B M, Republic Kannada, Haveri. Haveri ನಗರದ ಹೃದಯ ಭಾಗದಲ್ಲಿರುವಂತಹ ಶಿವಲಿಂಗೇಶ್ವರ ಕಾರ್ ಮತ್ತು ಚಾಲಕರ ಮತ್ತು ಮಾಲಕರ ಸಂಘದ ಕಮಿಟಿಯಲ್ಲಿ ಇರುವಂಥದ್ದು. ನಾ ಸಿ ಎಂ ಸಿದ್ದರಾಮಯ್ಯ ಬಜೆಟ್ನಲ್ಲಿ ಈ ಚಾಲಕರ ನಿರೀಕ್ಷೆ ಏನಿದೆ, ಬನ್ನಿ ಅವ್ರನ್ನ ಕೇಳ್ತಾ ಹೋಗೋಣ. ಸರ್, ಈಗ ನಾಳೆ ಬಜೆಟ್ ಇದೆ, ಈಗ ಏನು ತಮ್ಮ ನಿರೀಕ್ಷೆ ಇದೆ ಅಂತ?
ಸರ, ನಮಗೆ ನಿರೀಕ್ಷಣೆ ಏನಂಥದ್ದು ಏನಿಲ್ಲ ರೀ. ಬಸ್ ಫ್ರೀ ಮಾಡಿಂದ ಕಮರ್ಷಿಯಲ್ ವೆಹಿಕಲ್ ಜೀವನ ಎಲ್ಲ ನೆಲಕಚ್ಚಾಗೈತಿ. ಇ ಎಮ್ I ತುಂಬ ರೊಕ್ಕ ಇಲ್ದಂಗೆ ಆಗೈತಿ. ಅಂಥದ್ರಾಗ ಇವರು ಪ್ಯಾನಿಕ್ ಬಟನ್ ಮಾಡಿ ನಮ್ಗೆ ಹೆರಿ ಹೆರ್ಯಾರ. ಆದಷ್ಟು ಇದು ಪ್ಯಾನಿಕ್ ಬಟನಿಂದ ಕೈ ಬಿಡೋದು ವ್ಯವಸ್ಥೆ ಮಾಡಿದ್ರೆ ಗೌರ್ಮೆಂಟ್ ನಮ್ಗೆ ಅನುಕೂಲ ಆಕತಿ.
ತಮಗೇನು ನಿರೀಕ್ಷೆ ಇದೆ ಸರ್? ಈಗ
ಸರ, ಅದ ಪಾನಿಕ್ ಬಟನ್ನೇ ಬಂದ್ ಮಾಡೋದು ಅಂತ.
ತಮ್ಮ ನಿರೀಕ್ಷೆಗಳೇನಿದಾವೆ ನಾಳೆ ಬಜೆಟ್ನಲ್ಲಿ ಅಂತ?
ನಮ್ಮದು ಅದೇ ಸರ್, ಪ್ಯಾನಿಕ್ ಬಟನಿಂತ್ರ ಏನೂ ಉಪಯೋಗ ಇಲ್ಲ. ಹೇಳ್ಬೇಕಂದ್ರೆ ಅವರು ಅದನ್ನು ಹಾಕ್ಸಿದ್ರೆ ನಿಮ್ಗೆ ಹೆಲ್ಪ್ ಆಕತಿ, ಅದು ಆಗ್ತೈತಿ ಅಂತಂದು ಹೇಳ್ತಾರೆ. ಅದೇ ಒಬ್ಬರು ಈಗ ಹಾಕ್ಸಿದ್ದಾರೆ, ಅದನ್ನು ಹಾಕ್ಸಿದ್ದನ್ನು ಬಟನ್ ಪ್ರೆಸ್ ಮಾಡಿ ಎಲ್ಲ ಮಾಡಿನೂ ನೋಡಿದ್ವಿ, ಯಾರು ಒಬ್ಬರು ಬರಂಗಿಲ್ಲ. ಏನು ಸಮಸ್ಯೆ ಆಗೈತಪ್ಪ ನಿಮ್ಮದು ಅಂತಂದು. ನಮಗೆ ಅದ್ರಲ್ಲಿಂತ್ರ ಏನು ಉಪಯೋಗ ಇಲ್ಲ, ಏನಿಲ್ಲ ರೀ. ಒಟ್ಟು ಅದನ್ನು ಬಂದ್ ಮಾಡ್ಬೇಕು. ಸುಮ್ಮನೆ ದುಡಿಮಿಲ್ಲ ಏನಿಲ್ಲ, ಹದಿನಾಲ್ಕೂವರೆ ಸಾವಿರ ಕಟ್ರಿ ಅದು ಕಟ್ರಿ ಅಂತಾರೆ. ಈಗ ಎರಡು ತಿಂಗಳಾಯ್ತು ಸರ್, ನಾವು ಇ ಎಮ್ ಐ ಕಟ್ಟಿಲ್ಲ, ಏನು ಮಾಡ್ಬೇಕು ಹೇಳ್ರಿ ಹಂಗಂದ್ರೆ. ಇವ್ರಿಗೆ ಹದಿನಾಲ್ಕು ಸಾವಿರ ನಾವು ಎಲ್ಲಿಂದ ತರೋಣ? ನಮಗೆ ಏನು ಉಪಯೋಗ ಇಲ್ಲ ರೀ, ಅದ್ರಲ್ಲಿಂತ್ರ ಬಂದ್ ಮಾಡ್ಬೇಕು ಅಷ್ಟೇ ರೀ ಅದು.
ಪ್ಯಾನಿಕ್ ಬಟನ್ ಅನ್ನು ಹೊರತುಪಡಿಸಿದ್ರೆ ತಮಗೆ ಪ್ಯಾನಿಕ್ ಬಟನ್ ಹೊರತುಪಡಿಸಿದ್ರೆ ತಮಗೆ ಬೇರೆ ಏನು ನಿರೀಕ್ಷೆ ಇದಾವೆ ಅಧ್ಯಕ್ಷರಿಗೆ?
ಸರ, ನಮ್ಗೆ ದುಡಿಮೆ ಇಲ್ರಿ. ಟ್ಯಾಕ್ಸ್ ಜಾಸ್ತಿ ಮಾಡಿದ್ರು, ಇನ್ಸೂರೆನ್ಸ್ ಜಾಸ್ತಿ ಮಾಡಿದ್ರು, ಪಾರ್ಟ್ಸ್ ರೇಟ್ ಜಾಸ್ತಿ ಆಗ್ಯಾವ, ಎಲ್ಲ ಟೈರ್ ರೇಟ್ ಜಾಸ್ತಿ ಆಗ್ಯಾವ. ಒಟ್ಟು ದುಡಿಮೆ ಇಲ್ರಿ. ಬಸ್ ಫ್ರೀ ಆಗಿಂದ ಎಲ್ಲ ನಮ್ಗೆ ಲಾಸ್ ಆಗ್ಬಿಟ್ಟ. ಗಾಡಿ ಮಾಲಕರ ಹಿಂದೆ ಹಿಡಿದು ಲಾಸ್ ಆಗ್ಯಾರಿ, ಡ್ರೈವರ್ಗೆ ದುಡಿಮೆ ಇಲ್ಲ, ಅಷ್ಟು ಕಷ್ಟ ಆಗೈತಿ ನಮಗೆ. ಇದು ಪ್ಯಾನಿಕ್ ಬಟನ್ ಕ್ಯಾನ್ಸಲ್ ಆಗ್ಬೇಕು, ಸ್ಪೀಡ್ ಗೌರ್ಮೆಂಟ್ ಕ್ಯಾನ್ಸಲ್ ಆಗ್ಬೇಕು. ನಿಮ್ಗೆ ಇದೊಂದು ನಮ್ಗೆ ಗೌರ್ಮೆಂಟಿಗೆ ಮನವಿ, ನಮಗೆ ದುಡ್ಡು ಟ್ಯಾಕ್ಸಿ ಮಾಲಕರಿಗೆ ದುಡಿಮೆ ಇಲ್ಲ, ಬಸ್ ಬಂದ್ ಆಗ್ಬೇಕು.
ಯಾಕೆ ಗ್ಯಾರಂಟಿ ಯೋಜನೆಗಳು ಬಂದ್ ಆಗಬೇಕು? ಅದನ್ನು
ಗ್ಯಾರಂಟಿ ಬಸ್ ಬಂದ್ ಮಾಡ್ಬೇಕು ರೀ. ನಮ್ಗೆ ಬಾಡಿಗೆ ಹೋಗ್ತಲ್ಲ ಗಾಡಿ, ಎಲ್ಲ ನಿಂತ್ಬಿಟ್ಟು ಹಂಗೆ ಎಲ್ಲ ಜಾಸ್ತಿ ಮಾಡಿದ್ರು, ಇನ್ಸೂರೆನ್ಸ್ ಜಾಸ್ತಿ ಮಾಡಿದ್ರು, ಟ್ಯಾಕ್ಸ್ ಜಾಸ್ತಿ ಮಾಡಿದ್ರು, ಎಲ್ಲ ಜಾಸ್ತಿ ಆಗೈತೆ ರೀ. ಏನು ಮಾಡಿದ್ರೆ ಅವ್ರು ಇನ್ನೂ ಏನು ಮಾಡಾಕ್ತಾ ಇರಲ್ಲ. ಈ ಪ್ಯಾನಿಕ್ ಬಟನ್ ರೇಟ್ ಕಮ್ಮಿ ಆಗೈತೆ ರೀ, ಗೌರ್ಮೆಂಟಿಂದ ಆರ್ಡರ್ ಐತ್ರಿ, ಅದನ್ನು ಅವರು ಹಾಕ್ತಾ ಇಲ್ಲ. ಗೌರ್ಮೆಂಟ್ನಾರ ಹೇಳಿಲ್ಲ, ಸರ್ಕಲ್ ಕಳಿಸಿಲ್ಲ ಆರ್ ಟಿ ಆಫೀಸಿಗೆ ಆಮೇರಿಗೆ. ಅದ್ರ ಹದಿನಾಲ್ಕು ಸಾವಿರನ ಅಂತಾರೆ ಅವರು. ಬೇರೆ ಕಡೆ ಹನ್ನೆರಡು ಸಾವಿರ ಹಾಕ್ತಾರೆ, ಒಂದು ಕಡೆ ಒಂಬತ್ತು ಸಾವಿರಕ್ಕೆ ಹಾಕತ್ತಾರೆ, ಒಂದು ಕಡೆ ಹತ್ತು ಸಾವಿರಕ್ಕೆ ಹಾಕತ್ತಾರೆ. ಅದನ್ನು ನಾವು ನಿನ್ನೆ ಹೋಗಿ ಕೇಳಿದೀವಿ ರೀ ಮೇಡಮ್ ಅವರಿಗೆ. ಅವರು ಹೇಳಿ ಮಾತಾಡ್ತೇವೆ ಅಂತ ಹೇಳಿದ್ದಾರೆ. ಕರೆಸಿ ಅವರು ಪ್ಯಾನಿಕ್ ಬಟನ್ ಫಿಟ್ ಮಾಡ್ರೆ, ಪ್ಯಾನಿಕ್ ಫಿಟ್ ಮಾಡ್ರೆ ಏನಂತಾರೆ, ನಮ್ಮ ಕಂಪ್ನಿ ಪರ್ಮಿಷನ್ ಕೊಟ್ಟಿಲ್ಲ ಕಮ್ಮಿ ರೇಟ್ಗೆ ಹಾಕೋಕ್ಕೆ, ಅದನ್ನು ಕಂಪ್ನಿ ಬಂದ ಮೇಲೆ ನಾವು ಮಾತಾಡಿ ನಿಮ್ಗೆ ಹಾಕ್ತೀವಿ ಅಂತಾರೆ. ಈಗ ಅಲ್ಲಿ ಹಿಂಗೆ ಉಂಟು ಎರಡು ತಿಂಗಳು ಆತ್ರಿ ಅದು. ಈಗ ಗಡುವು ಕೊಟ್ಟಿದ್ದು ಇಪ್ಪತ್ತು ದಿವಸ ಟೈಮ್ನೊಳಗೆ ನಮ್ಗೆ ಗೌರ್ಮೆಂಟಿಂದ ಸರ್ಕುಲರ್ ಬರಲಿಲ್ಲ Haveri ಆರ್ ಟಿ ಆಫೀಸಿಗೆ. ಇಪ್ಪತ್ತು ದಿವಸ ಗಡುವು ನಮ್ಗೆ ಪಾಸಿಂಗ್ ಆಗಲಿಲ್ಲ, ಗಾಡಿ ಹಂಗೆ ನಿಂತಾವ್ರಿ. ದುಡಿಮಿಲ್ಲಕ್ಕೆ ಗಾಡಿ ಹಂಗೆ ನಿಂತಾವು, ಟ್ಯಾಕ್ಸ್ ಕಟ್ಟೋಕ್ಕಾಗಲ್ದು, ಪಾಸಿಂಗ್ ಮಾಡ್ಸೋಕ್ಕಾಗಲ್ದು. ಪಾಸಿಂಗ್ ಮಾಡಲಿಲ್ಲ ಗಾಡಿ ಹೊರಗೆ ಹೋಗ್ತಾ ಇಲ್ಲ ರೀ. ಐದು ಸಾವಿರ ರೂಪಾಯಿ ದಂಡ ಹಾಕ್ತಾರೆ. ಎಫ್ ಸಿ ಡಿ ಹೋದ್ರೆ ಐದು ಸಾವಿರ ರೂಪಾಯಿ ದಂಡ. ಗಾಡಿ ರೊಕ್ಕಿಲ್ಲ ಮತ್ತು ಮಾಲೀಕರ ಕಡೆ ಹಂಗೆ ಹೊಡಿತಾರೆ ರೀ, ಹೊಡ್ಯಾಕತ್ತಾರ. ಮತ್ತು ಕುಂಬಿ ಮೇಳಕ್ಕೆ ಹೋಗೋದು ಗಾಡಿ ಪಾಸಿಂಗ್ ಆಗಲ್ಲ, ದುಡಿಮೆ ನಮ್ಗೆ ಲಾಸ್. ಒಂದು ಎರಡು ಮೂರು ಟ್ರಿಪ್ ಆಗ್ತಿತ್ತು, ಒಂದೊಂದು ಲಕ್ಷ ದುಡಿದಿದ್ವಿ ನಾವು ಟ್ಯಾಕ್ಸಿರ್. ಅಲ್ಲಿ ಹೋಗಲ್ಲ ರೀ ಪಾಸಿಂಗ್ಲಿಕ್ರೆ, ಹಾಕವಲ್ರಿ ಅವ್ರು ಗೌರ್ರು ಇಲ್ಲಿ ಸ್ಪೀಡ್ ಗೌರ್ನ ಹಾಕೋಲ್ಲ, ಸ್ಟಾಕ್ ಇಲ್ಲ ಸ್ಟಾಕ್ ಇಲ್ಲ ಅಂತಾರೆ.
ಚಾಲಕರ ಸಮಸ್ಯೆ ಹೊರತುಪಡಿಸಿ ನಿರೀಕ್ಷೆ ಬೇರೆ ಏನಿದೆ ಅಂತ?
ಬೇರೆ ಏನಿಲ್ಲ ಸರ್, ಅದೇ ಒಟ್ಟು ಟಾನಿಕ್ ಬಟನ್ ಕ್ಯಾನ್ಸಲ್ ಆಗ್ಬೇಕು. ಈ ಫ್ರೀ ಬಸ್ ಅಂತ ಬಿಡು, ಅವ್ರದ್ದು ಇಷ್ಟ ಅದು. ನಮಗೆ ಕಷ್ಟ ಆಗಿದ್ದು ಏನಪ್ಪ, ಹಾಂ ಫ್ರೀ ಬಸ್ ಬಂದ್ ಆಗ್ಬೇಕು. ಆಮೇಲೆ ರೀ ನಮಗೆ ಟಾನಿಕ್ ಬಟನ್ ಮೇನ್ ಅದ್ರ, ದುಡಿಮೆ ಅಂತ ಇಲ್ಲ, ಮೇನ್ ಟಾನಿಕ್ ಬಟನ್ ಬಂದ್ ಆಗ್ಬೇಕು ರೀ.
ಇದು ಇದು ಇಲ್ಲಿಯ ಚಾಲಕರ ಮಾತು ಅಂತ ಹೇಳ್ಬೋದು. ಇವರ ನಿರೀಕ್ಷೆ ಇಂತಿಷ್ಟು ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಶಂಕರ್ ಜೊತೆ Maruti B M, Republic Kannada, Haveri. Haveri ನಗರದ ಹೃದಯ ಭಾಗದಲ್ಲಿರುವಂತಹ ಶಿವಲಿಂಗೇಶ್ವರ ಕಾರ್ ಮತ್ತು ಚಾಲಕರ ಮತ್ತು ಮಾಲಕರ ಸಂಘದ ಕಮಿಟಿಯಲ್ಲಿ ಇರುವಂಥದ್ದು. ನಾ ಸಿ ಎಂ ಸಿದ್ದರಾಮಯ್ಯ ಅವರ ಬಜೆಟ್ನಲ್ಲಿ ಈ ಚಾಲಕರ ನಿರೀಕ್ಷೆ ಏನಿದೆ, ಬನ್ನಿ ಅವ್ರನ್ನ ಕೇಳ್ತಾ ಹೋಗೋಣ. ಸರ್, ಈಗ ನಾಳೆ ಬಜೆಟ್ ಇದೆ, ಈಗ ಏನು ತಮ್ಮ ನಿರೀಕ್ಷೆ ಇದೆ ಅಂತ?
ಸರ್, ನಮಗೆ ನಿರೀಕ್ಷಣೆ ಏನಂಥದ್ದು ಏನಿಲ್ಲ ರೀ. ಬಸ್ ಫ್ರೀ ಮಾಡಿಂದ ಕಮರ್ಷಿಯಲ್ ವೆಹಿಕಲ್ ಜೀವನ ಎಲ್ಲ ನೆಲಕಚ್ಚಾಗೈತಿ. ಇ ಎಮ್ I ತುಂಬ ರೊಕ್ಕ ಇಲ್ದಂಗೆ ಆಗೈತಿ. ಅಂಥದ್ರಾಗ ಇವರು ಪ್ಯಾನಿಕ್ ಬಟನ್ ಮಾಡಿ ನಮ್ಗೆ ಹೆರಿ ಹೆರ್ಯಾರ. ಆದಷ್ಟು ಇದು ಪ್ಯಾನಿಕ್ ಬಟನಿಂದ ಕೈ ಬಿಡೋದು ವ್ಯವಸ್ಥೆ ಮಾಡಿದ್ರೆ ಗೌರ್ಮೆಂಟ್ ನಮ್ಗೆ ಅನುಕೂಲ ಆಕತಿ.
ತಮಗೇನು ನಿರೀಕ್ಷೆ ಇದೆ ಸರ್? ಈಗ
ಸರ ಅದ ಪಾನಿಕ್ ಬಟನ್ನೇ ಬಂದ್ ಮಾಡೋದು ಅಂತ.
ತಮ್ಮ ನಿರೀಕ್ಷೆಗಳೇನಿದಾವೆ ನಾಳೆ ಬಜೆಟ್ನಲ್ಲಿ ಅಂತ?
ನಮ್ಮದು ಅದೇ ಸರ್, ಪ್ಯಾನಿಕ್ ಬಟನಿಂತ್ರ ಏನೂ ಉಪಯೋಗ ಇಲ್ಲ. ಹೇಳ್ಬೇಕಂದ್ರೆ ಅವರು ಅದನ್ನು ಹಾಕ್ಸಿದ್ರೆ ನಿಮ್ಗೆ ಹೆಲ್ಪ್ ಆಕತಿ, ಅದು ಆಗ್ತೈತಿ ಅಂತಂದು ಹೇಳ್ತಾರೆ. ಅದೇ ಒಬ್ಬರು ಈಗ ಹಾಕ್ಸಿದ್ದಾರೆ, ಅದನ್ನು ಹಾಕ್ಸಿದ್ದನ್ನು ಬಟನ್ ಪ್ರೆಸ್ ಮಾಡಿ ಎಲ್ಲ ಮಾಡಿನೂ ನೋಡಿದ್ವಿ, ಯಾರು ಒಬ್ಬರು ಬರಂಗಿಲ್ಲ. ಏನು ಸಮಸ್ಯೆ ಆಗೈತಪ್ಪ ನಿಮ್ಮದು ಅಂತಂದು. ನಮಗೆ ಅದ್ರಲ್ಲಿಂತ್ರ ಏನು ಉಪಯೋಗ ಇಲ್ಲ, ಏನಿಲ್ಲ ರೀ. ಒಟ್ಟು ಅದನ್ನು ಬಂದ್ ಮಾಡ್ಬೇಕು. ಸುಮ್ಮನೆ ದುಡಿಮಿಲ್ಲ ಏನಿಲ್ಲ, ಹದಿನಾಲ್ಕೂವರೆ ಸಾವಿರ ಕಟ್ರಿ ಅದು ಕಟ್ರಿ ಅಂತಾರೆ. ಈಗ ಎರಡು ತಿಂಗಳಾಯ್ತು ಸರ್, ನಾವು ಇ ಎಮ್ ಐ ಕಟ್ಟಿಲ್ಲ, ಏನು ಮಾಡ್ಬೇಕು ಹೇಳ್ರಿ ಹಂಗಂದ್ರೆ. ಇವ್ರಿಗೆ ಹದಿನಾಲ್ಕು ಸಾವಿರ ನಾವು ಎಲ್ಲಿಂದ ತರೋಣ? ನಮಗೆ ಏನು ಉಪಯೋಗ ಇಲ್ಲ ರೀ, ಅದ್ರಲ್ಲಿಂತ್ರ ಬಂದ್ ಮಾಡ್ಬೇಕು ಅಷ್ಟೇ ರೀ ಅದು.
ಪ್ಯಾನಿಕ್ ಬಟನ್ ಅನ್ನು ಹೊರತುಪಡಿಸಿದ್ರೆ ತಮಗೆ ಪ್ಯಾನಿಕ್ ಬಟನ್ ಹೊರತುಪಡಿಸಿದ್ರೆ ತಮಗೆ ಬೇರೆ ಏನು ನಿರೀಕ್ಷೆ ಇದಾವೆ ಅಧ್ಯಕ್ಷರಿಗೆ?
ಸರ, ನಮ್ಗೆ ದುಡಿಮೆ ಇಲ್ರಿ. ಟ್ಯಾಕ್ಸ್ ಜಾಸ್ತಿ ಮಾಡಿದ್ರು, ಇನ್ಸೂರೆನ್ಸ್ ಜಾಸ್ತಿ ಮಾಡಿದ್ರು, ಪಾರ್ಟ್ಸ್ ರೇಟ್ ಜಾಸ್ತಿ ಆಗ್ಯಾವ, ಎಲ್ಲ ಟೈರ್ ರೇಟ್ ಜಾಸ್ತಿ ಆಗ್ಯಾವ. ಒಟ್ಟು ದುಡಿಮೆ ಇಲ್ರಿ. ಬಸ್ ಫ್ರೀ ಆಗಿಂದ ಎಲ್ಲ ನಮ್ಗೆ ಲಾಸ್ ಆಗಿಬಿಟ್ಟ. ಗಾಡಿ ಮಾಲಕರ ಹಿಂದೆ ಹಿಡಿದು ಲಾಸ್ ಆಗ್ಯಾರಿ, ಡ್ರೈವರ್ಗೆ ದುಡಿಮೆ ಇಲ್ಲ, ಅಷ್ಟು ಕಷ್ಟ ಆಗೈತಿ ನಮಗೆ. ಇದು ಪ್ಯಾನಿಕ್ ಬಟನ್ ಕ್ಯಾನ್ಸಲ್ ಆಗ್ಬೇಕು, ಸ್ಪೀಡ್ ಗೌರ್ಮೆಂಟ್ ಕ್ಯಾನ್ಸಲ್ ಆಗ್ಬೇಕು. ನಿಮ್ಗೆ ಇದೊಂದು ನಮ್ಗೆ ಗೌರ್ಮೆಂಟಿಗೆ ಮನವಿ, ನಮಗೆ ದುಡ್ಡು ಟ್ಯಾಕ್ಸಿ ಮಾಲಕರಿಗೆ ದುಡಿಮಿಲ್ಲ, ಬಸ್ ಬಂದ್ ಆಗ್ಬೇಕು.
ಯಾಕೆ ಗ್ಯಾರಂಟಿ ಯೋಜನೆಗಳು ಬಂದ್ ಆಗಬೇಕು? ಅದನ್ನು
ಗ್ಯಾರಂಟಿ ಬಜ್ ಬಂದ್ ಮಾಡ್ಬೇಕು ರೀ. ನಮ್ಗೆ ಬಾಡಿಗೆ ಹೋಗ್ತಲ್ಲ ಗಾಡಿ, ಎಲ್ಲ ನಿಂತ್ಬಿಟ್ಟು ಹಂಗೆ ಎಲ್ಲ ಜಾಸ್ತಿ ಮಾಡಿದ್ರು, ಇನ್ಸೂರೆನ್ಸ್ ಜಾಸ್ತಿ ಮಾಡಿದ್ರು, ಟ್ಯಾಕ್ಸ್ ಜಾಸ್ತಿ ಮಾಡಿದ್ರು, ಎಲ್ಲ ಜಾಸ್ತಿ ಆಗೈತೆ ರೀ. ಏನು ಮಾಡಿದ್ರೆ ಅವ್ರು ಇನ್ನೂ ಏನು ಮಾಡಾಕ್ತಾ ಇರಲ್ಲ. ಈ ಪ್ಯಾನಿಕ್ ಬಟನ್ ರೇಟ್ ಕಮ್ಮಿ ಆಗೈತೆ ರೀ, ಗೌರ್ಮೆಂಟಿಂದ ಆರ್ಡರ್ ಐತ್ರಿ, ಅದನ್ನು ಅವರು ಹಾಕ್ತಾ ಇಲ್ಲ. ಗೌರ್ಮೆಂಟ್ನಾರ ಹೇಳಿಲ್ಲ, ಸರ್ಕಲ್ ಕಳಿಸಿಲ್ಲ ಆರ್ ಟಿ ಆಫೀಸಿಗೆ ಆಮೇರಿಗೆ. ಅದ್ರ ಹದಿನಾಲ್ಕು ಸಾವಿರನ ಅಂತಾರೆ ಅವರು. ಬೇರೆ ಕಡೆ ಹನ್ನೆರಡು ಸಾವಿರ ಹಾಕ್ತಾರೆ, ಒಂದು ಕಡೆ ಒಂಬತ್ತು ಸಾವಿರಕ್ಕೆ ಹಾಕತ್ತಾರ, ಒಂದು ಕಡೆ ಹತ್ತು ಸಾವಿರಕ್ಕೆ ಹಾಕತ್ತಾರ. ಅದನ್ನು ನಾವು ನಿನ್ನೆ ಹೋಗಿ ಕೇಳಿದೀವಿ ರೀ ಮೇಡಮ್ ಅವರಿಗೆ, ಅವರು ಹೇಳಿ ಮಾತಾಡ್ತೇವೆ ಅಂತ ಹೇಳಿದ್ದಾರೆ. ಕರೆಸಿ ಅವರು ಪ್ಯಾನಿಕ್ ಬಟನ್ ಫಿಟ್ ಮಾಡ್ರೆ, ಪ್ಯಾನಿಕ್ ಫಿಟ್ ಮಾಡ್ರೆ ಏನಂತಾರೆ, ನಮ್ಮ ಕಂಪ್ನಿ ಪರ್ಮಿಷನ್ ಕೊಟ್ಟಿಲ್ಲ ಕಮ್ಮಿ ರೇಟ್ಗೆ ಹಾಕೋಕ್ಕೆ, ಅದನ್ನು ಕಂಪ್ನಿ ಬಂದ ಮೇಲೆ ನಾವು ಮಾತಾಡಿ ನಿಮ್ಗೆ ಹಾಕ್ತೀವಿ ಅಂತಾರೆ. ಈಗ ಅಲ್ಲಿ ಹಿಂಗೆ ಉಂಟು ಎರಡು ತಿಂಗಳು ಆತ್ರಿ ಅದು. ಈಗ ಗಡುವು ಕೊಟ್ಟಿದ್ದು ಇಪ್ಪತ್ತು ದಿವಸ ಟೈಮ್ನೊಳಗೆ ನಮ್ಗೆ ಗೌರ್ಮೆಂಟಿಂದ ಸರ್ಕುಲರ್ ಬರಲಿಲ್ಲ Haveri ಆರ್ ಟಿ ಆಫೀಸಿಗೆ. ಇಪ್ಪತ್ತು ದಿವಸ ಗಡುವು ನಮಗೆ ಪಾಸಿಂಗ್ ಆಗಲಿಲ್ಲ, ಗಾಡಿ ಹಂಗೆ ನಿಂತಾವ್ರಿ. ದುಡಿಮಿಲ್ಲಕ್ಕೆ ಗಾಡಿ ಹಂಗೆ ನಿಂತಾವು, ಟ್ಯಾಕ್ಸ್ ಕಟ್ಟೋಕ್ಕಾಗಲ್ದು, ಪಾಸಿಂಗ್ ಮಾಡ್ಸೋಕ್ಕಾಗಲ್ದು. ಪಾಸಿಂಗ್ ಮಾಡಲಿಲ್ಲ ಗಾಡಿ ಹೊರಗೆ ಹೋಗ್ತಾ ಇಲ್ಲ ರೀ. ಐದು ಸಾವಿರ ರೂಪಾಯಿ ದಂಡ ಹಾಕ್ತಾರೆ. ಎಫ್ ಸಿ ಡಿ ಹೋದ್ರೆ ಐದು ಸಾವಿರ ರೂಪಾಯಿ ದಂಡ. ಗಾಡಿ ರೊಕ್ಕಿಲ್ಲ ಮತ್ತು ಮಾಲೀಕರ ಕಡೆ ಹಂಗೆ ಹೊಡಿತಾರೆ ರೀ, ಹೊಡ್ಯಾಕತ್ತಾರ. ಮತ್ತು ಕುಂಬಿ ಮೇಳಕ್ಕೆ ಹೋಗೋದು ಗಾಡಿ ಪಾಸಿಂಗ್ ಆಗಲ್ಲ, ದುಡಿಮೆ ನಮ್ಗೆ ಲಾಸ್. ಒಂದು ಎರಡು ಮೂರು ಟ್ರಿಪ್ ಆಗ್ತಿತ್ತು, ಒಂದೊಂದು ಲಕ್ಷ ದುಡಿದಿದ್ವಿ ನಾವು ಟ್ಯಾಕ್ಸಿರ್. ಅಲ್ಲಿ ಹೋಗಲ್ಲ ರೀ ಪಾಸಿಂಗ್ಲಿಕ್ರೆ, ಹಾಕವಲ್ರಿ ಅವ್ರು ಗೌರ್ರು, ಇಲ್ಲಿ ಸ್ಪೀಡ್ ಗೌರ್ನ ಹಾಕೋಲ್ಲ, ಸ್ಟಾಕ್ ಇಲ್ಲ ಸ್ಟಾಕ್ ಇಲ್ಲ ಅಂತಾರೆ.
ಚಾಲಕರ ಸಮಸ್ಯೆ ಹೊರತುಪಡಿಸಿ ನಿರೀಕ್ಷೆ ಬೇರೆ ಏನಿದೆ ಅಂತ?
ಬೇರೆ ಏನಿಲ್ಲ ಸರ್, ಅದೇ ಒಟ್ಟು ಟಾನಿಕ್ ಬಟನ್ ಕ್ಯಾನ್ಸಲ್ ಆಗ್ಬೇಕು. ಈ ಫ್ರೀ ಬಸ್ ಅಂತ ಬಿಡು, ಅವ್ರದ್ದು ಇಷ್ಟ ಅದು. ನಮಗೆ ಕಷ್ಟ ಆಗಿದ್ದು ಏನಪ್ಪ, ಹಾಂ, ಫ್ರೀ ಬಸ್ ಬಂದ್ ಆಗ್ಬೇಕು. ಆಮೇಲೆ ರೀ ನಮಗೆ ಟಾನಿಕ್ ಬಟನ್ ಮೇನ್ ಅದ್ರ, ದುಡಿಮೆ ಅಂತ ಇಲ್ಲ, ಮೇನ್ ಟಾನಿಕ್ ಬಟನ್ ಬಂದ್ ಆಗ್ಬೇಕು ರೀ.
ಇದು ಇದು ಇಲ್ಲಿಯ ಚಾಲಕರ ಮಾತು ಅಂತ ಹೇಳ್ಬೋದು.
ಇದು ಇದು ಕೋರ್ಟ್ ಆರ್ಡರ್ ಸರ್ ಇದೆ.
ಇವರ ನಿರೀಕ್ಷೆ ಇಂತಿಷ್ಟು ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಶಂಕರ್ ಜೊತೆ Maruti B M, Republic Kannada, Haveri.